ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Social Workers Adda YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಗೆಸ್ಟ್ ಫ್ಯಾಕಲ್ಟಿ ಯಾವಾಗ ಕರೀತಾರ ಅಂತ ಹೇಳಿಕೆ ಎಲ್ಲರೂ ಒಂದು ಕ್ಯೂರಿಯಾಸಿಟಿಯಿಂದ ಕಾಯ್ಲಕತ್ತಿದ್ರಿ. ಈಗ ಕಾಲೇಜು ಶಿಕ್ಷಣ ಇಲಾಖೆ ಮಹತ್ವದ ಒಂದು ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಅಂತಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿ ಸಾಲಿನ ಅತಿಥಿ ಉಪನ್ಯಾಸಕರನ್ನು ಆಯ್ಕೆ ಮಾಡಿಕೊಳ್ಳುವವರ ಬಗ್ಗೆ ಮಹತ್ವದ ಪ್ರಕಟಣೆಯನ್ನು ಅವರು ಹೊರಡಿಸಿದ್ದಾರೆ. ಫ್ರೆಂಡ್ಸ್, ಇದು ಟೋಟಲಾಗಿ ಏಳು ಪೇಜ್ ಇರ್ತಕ್ಕಂಥದ್ದು ಐತಿ. ನಾವು ಇಂಪಾರ್ಟೆಂಟ್ ಏನಂತ ನೋಡೋಣ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಲ್ಲಿ ಇಲಾಖೆಯ ವ್ಯಾಪ್ತಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅಂತಂದರೆ ಖಾಯಂ ಉಪನ್ಯಾಸಕರಿಗೆ ವರ್ಕ್ ಪ್ಲೇಸನ್ನು ನೀಡಿದ ನಂತರ ಏನು ಉಳಿಕೆಯಾಗಿರ್ತೈತಲ್ಲ, ಉಳಿ ಉಳಿದಿರ್ತಕ್ಕಂಥ ಪೋಸ್ಟಿಗೆ ಏನು ಮಾಡಿದಾರೆ ಅವರು, ಅತಿಥಿ ಉಪನ್ಯಾಸಕರ ಉಪನ್ಯಾಸಕರನ್ನೇ ಆನ್ಲೈನ್ ಮುಖಾಂತರ ಕೌನ್ಸ್ಲಿಂಗ್ ಆಯ್ಕೆ ಮಾಡಿಕೊಂಡು ಅವರು ಆಯ್ಕೆಯನ್ನು ಮಾಡ್ಕೊತಾರೆ. ಇಂಪಾರ್ಟೆಂಟ್ ಕೆಲವೊಂದನ್ನು ನೋಡೋಣ ನಾವು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಒಂದು ಒಂದು ಮೂರು ಮತ್ತು ಐದನೇ ಸೆಮಿಸ್ಟರ್ ಅವಧಿಯು ಬಹುತೇಕ ವಿಶ್ವವಿದ್ಯಾಲಯಗಳಲ್ಲಿ ಮುಕ್ತಾಯಗೊಂಡಿದ್ದು, ಎರಡು, ನಾಲ್ಕು ಮತ್ತು ಆರನೇ ಸೆಮಿಸ್ಟರ್ ಪ್ರಾರಂಭವಾಗಲಿರುವುದರಿಂದ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಲಭ್ಯವಾಗುವ ಹೆಚ್ಚುವರಿ ಕಾರ್ಯಭಾರಕ್ಕೆ ಅತಿಥಿ ಉಪನ್ಯಾಸಕರನ್ನು ಆಯ್ಕೆ ಮಾಡಿಕೊಳ್ಳಬೇಕಾಗಿರುತ್ತದೆ. ಅಂತಂದರೆ ಆಲ್ರೆಡಿ ಒಂದು, ಮೂರು ಮತ್ತು ಐದನೇ ಸೆಮಿಸ್ಟ್ರ್ ಮುಗ್ದಿದ್ದಾವ. ಈಗ ಎರಡು, ನಾಲ್ಕು ಮತ್ತು ಆರನೇ ಸೆಮಿಸ್ಟ್ರಿಗೆ ಅತಿಥಿ ಉಪನ್ಯಾಸಕನವರ ಅವರು ಆಯ್ಕೆ ಮಾಡಿಕೊಳ್ಳಕತ್ತಾರ. ಇಲ್ಲಿ ಏನು ಇಂಪಾರ್ಟೆಂಟ್ ಅಂತಂದ್ರೆ, ಜಾರಿಯಲ್ಲಿರ್ತಕ್ಕಂಥ ಯು ಜಿ ಸಿ ಎರಡು ಸಾವಿರದ ಹದಿನೆಂಟರ ಮಾರ್ಗಸೂಚಿಗಳಲ್ಲಿ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗೆ ಸ್ನಾತಕೋತ್ತರ ಪದವಿಯಲ್ಲಿ ಶೇಕಡ ಐವತ್ತೈದು ಅಂಕಗಳೊಂದಿಗೆ S C, S T, O B C, ವಿಶೇಷ ಚೇತನರಿಗೆ ಐವತ್ತರಷ್ಟು, N E T, S L E T, K SET, P H D ವಿದ್ಯಾರ್ಹತೆಯನ್ನು ನಿಗದಿಪಡಿಸಲಾಗಿರುತ್ತದೆ. ಅಂತಂದರೆ ಯು ಜಿ ಸಿ ಏನು ಎರಡು ಸಾವಿರದ ಹದಿನೆಂಟರೊಳಗೆ ಏನು ಹೇಳಿತ್ತಲ್ಲ, K SET, P H D, N E T exam ಯಾರು ಬರೆದಿರ್ತಾರಲ್ಲ ಅಂಥವ್ರಿಗೆ ತೊಗೋಬೇಕು ಅಂತ ಹೇಳಿತ್ತು. ಮೊನ್ನೆ ಕೂಡ ಸುಪ್ರೀಂ ಹೈಕೋರ್ಟ್ನಲ್ಲಿ ಇದು ಇನ್ನೂವರೆಗೂ ಸಂಬಂಧಪಟ್ಟಂತೆ ಹೈಕೋರ್ಟ್ ಕೂಡ ತೀರ್ಪನ್ನು ನೀಡಿತೆ. ಏನು ನೀಡಿತೆ ಅಂತ ನಾವು ನೋಡೋಣ. ಮುಂದುವರೆದು ಸರ್ಕಾರದ ಆದೇಶ ಸಂಖ್ಯೆ ಯು ಜಿ ಸಿ ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿಲ್ಲದ ಅತಿಥಿ ಉಪನ್ಯಾಸಕರಿಗೆ ನಿಗದಿತ ವಿದ್ಯಾರ್ಹತೆಯನ್ನು ಹೊಂದಲು ಮೂರು ವರ್ಷಗಳ ಕಾಲಾವಕಾಶ ನೀಡಿತ್ತು. ಮೂರು ವರ್ಷಗಳ ನಂತರ ಯು ಜಿ ಸಿ ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿಲ್ಲದ ಅತಿಥಿ ಉಪನ್ಯಾಸಕರ ನೇಮಕಾತಿಯನ್ನು ಸಂಪೂರ್ಣವಾಗಿ ನಿರ್ಬಂಧಿಸುವುದು ಎಂಬುದಾಗಿ ಆದೇಶಿಸಲಾಗಿರುತ್ತದೆ. ಅಂತಂದರೆ ಈಗ ಎರಡು ಸಾವಿರದ ಇಪ್ಪತ್ತೈದು ಜನವರಿಗೆ ಹದಿಮೂರನೇ ತಾರೀಕಿಗೆ ಏನಾಗ್ತೈತಿ, ಮೂರು ವರ್ಷ ಟೈಮ ಮುಗಿತೈತಿ. ಸೊ ಹಾಗಾಗಿ ಈಗ ಅವ್ರು ಏನು ಮಾಡ್ಲಿಕತ್ತಿದ್ದಾರೆ, ಅವರನ್ನು ಕೆಲಸದಿಂದ ಏನು ಮಾಡ್ತೈತಿ, ತೆಗಿಲಿಕ್ಕೆ ತೆಗಿತಾರಂತ ಅವ್ರು ಹೇಳಿದ್ದಾರೆ. ಅಲ್ಲದೆ ಅತಿಥಿ ಉಪನ್ಯಾಸಕರ ಆಯ್ಕೆ ಪ್ರಕ್ರಿಯೆ ಸಂಬಂಧಿಸಿದಂತೆ ಉಲ್ಲೇಖ ಎರಡರಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯವು ಕೆಳಗಂಡ ತೀರ್ಪನ್ನು ನೀಡಿರ್ತೈತಿ.
ಅಂದರೆ ಇನ್ನೂ ಕೂಡ ಕೋರ್ಟ್ ಕೆಲವೊಂದು ಆದೇಶವನ್ನು ನೀಡೈತಿ. ಅದ್ರ ಹೊರತಾಗಿನೂ ಇನ್ನೂ ಕೋರ್ಟ್ನಲ್ಲಿ ಅದು ವಿಚಾರಣೆ ನಡ್ ನಡೀತಾ ಇರೋದ್ರಿಂದ ಮಾನ್ಯ ನ್ಯಾಯಾಲಯವು ರಿಟ್ ಅಪೀಲು ಸಂಖ್ಯೆ ಹದಿ ಒಂದು ಸಾವಿರದ ಐದುನೂರ ಎಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಸಂಬಂಧಿಸಿದಂತೆ ಮುಂದಿನ ದಿನಗಳಲ್ಲಿ ನೀಡಲಿರುವ ತೀರ್ಪಿಗೆ ಬದ್ಧರಾಗಿ ಪ್ರಸ್ತುತ ರಿಟ್ ಅರ್ಜಿ ಸಂಖ್ಯೆ ಎರಡು ಸಾವಿರದ ಮೂರುನೂರ ಸಾರಿ ಇಪ್ಪತ್ತ್ಮೂರು ಸಾವಿರದ ಆರುನೂರು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಮಾನ್ಯ ನ್ಯಾಯಾಲಯವು ದಿನಾಂಕ ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನೀಡಿರುವ ತೀರ್ಪಿನನ್ವಯ ಸೇವಾ ಅನುಭವ ಹಾಗೂ ಯು ಜಿ ಸಿ ವಿದ್ಯಾರ್ಹತೆಯನ್ನು ಆಧಾರದ ಮೇಲೆ ಅತಿಥಿ ಉಪನ್ಯಾಸಕರನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಆನ್ಲೈನ್ ಕೌನ್ಸಿಲಿಂಗ್ ಪ್ರಕ್ರಿಯೆ ಮೂಲಕ ಆಯ್ಕೆ ಮಾಡಿಕೊಳ್ಳಲು ಉದ್ದೇಶಿಸಲಾಗಿದೆ. ತಾತ್ಕಾಲಿಕ ಕೌನ್ಸಿಲಿಂಗ್ ಪ್ರಕ್ರಿಯೆ ಯಾವಾಗ ಯಾವಾಗ ನೋಡ್ರಿ ನೋಡಿ ಫ್ರೆಂಡ್ಸ್, ಇದು ಮೋಸ್ಟ್ ಇಂಪಾರ್ಟೆಂಟ್. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲಿಕ್ಕೆ ಅಥವಾ ಎಡಿಟ್ ಮಾಡಲಿಕ್ಕೆ ಪ್ರಾರಂಭವಾದ ದಿನಾಂಕ ಯಾವಾಗ ಯಾವಾಗ ಅಂತಂದರೆ ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದು ಅಂತಂದರೆ ಇವತ್ತಿನಿಂದ ಅದು ಪ್ರಾರಂಭ ಆಗ್ತೈತಿ. ಅರ್ಜಿ ಸಲ್ಲಿಸಲು ಅಥವಾ ಎಡಿಟ್ ಮಾಡಲು ಕೊನೆಯ ದಿನಾಂಕ ಯಾವುದು ಅಂತಂದರೆ ಜನವರಿ ಎಂಟು. ತಾತ್ಕಾಲಿಕ ಮೆರಿಟ್ ಪಟ್ಟಿ ಪ್ರಕಟಿಸುವ ದಿನಾಂಕ ಯಾವಾಗ ಅಂತಂದರೆ ಜನವರಿ ಒಂಬತ್ತು. ತಾತ್ಕಾಲಿಕ ಮೆರಿಟ್ ಪಟ್ಟಿ ಪ್ರಕಟಿಸಿದ ನಂತರ ಅರ್ಜಿಯನ್ನು ಎಡಿಟ್ ಮಾಡಲಿಕ್ಕೆ ಅವಕಾಶ ಯಾವಾಗ ಅಂತಂದರೆ ಹತ್ತರಿಂದ ಹನ್ನೊಂದು ತಾರೀಕು ತನಕ. ತಾತ್ಕಾಲಿಕ ಕಾರ್ಯಭಾರ ಪ್ರಕಟಿಸುವ ದಿನಾಂಕ ಹದಿಮೂರು. ಮೆರಿಟ್ ಪಟ್ಟಿ ಅನ್ವಯ ಕಾಲೇಜು ಆಯ್ಕೆ ಕೌನ್ಸಿಲಿಂಗ್ ಪ್ರಕ್ರಿಯೆ ಇಪ್ಪತ್ತರಿಂದ ಇಪ್ಪತ್ತೊಂಬತ್ತನೇ ತಾರೀಕು ಜನವರಿ. ಕೌನ್ಸಿಲಿಂಗ್ನಲ್ಲಿ ಕಾಲೇಜು ಆಯ್ಕೆ ಮಾಡಿಕೊಂಡ ಅಭ್ಯರ್ಥಿಗಳ ಪಟ್ಟಿಯಲ್ಲಿ ಪ್ರಕಟಿಸುವ ದಿನಾಂಕ ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು. ಫ್ರೆಂಡ್ಸ್, ಮೋಸ್ಟ್ ಇಲ್ಲಿ ವಿಷಯ ಸೂಚನೆ ಅಂತ ನೀಡಿದ್ದಾರೆ ನೋಡಿ ಫ್ರೆಂಡ್ಸ್. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಈಗಾಗಲೇ ಆನ್ಲೈನ್ ಮೂಲಕ ಅಂತಂದರೆ ಈಗ ಅಂದರೆ ಅಕ್ಟೋಬರ್ನಲ್ಲಿ ಏನು ಕರೆದಿದ್ರಲ್ಲ ಅವರು, ಅಕ್ಟೋಬರ್ನಲ್ಲಿ ಕರೆದಿದ್ರಲ್ಲ, ಅಲ್ಲಿ ಯಾರ್ಯಾರು ಅಪ್ಲಿಕೇಶನನ್ನು ಹಾಕಿದ್ರಲ್ಲ ಅವ್ರಿಗೆ ಇನ್ನೊಂದು ಸಲ ಅಪ್ಲಿಕೇಶನ್ ಹಾಕಿ ಹಾಕಲಿಕ್ಕೆ ಅವಕಾಶ ಇಲ್ಲ. ಅವಾಗೇನು ಹಾಕಿದ್ರಲ್ಲ ಅದನ್ನೇ ಇರ್ತೈತಿ. ಬಟ್ ಅದ್ರಾಗ ಏನರ ನೀವು ತಿದ್ದುಪಡಿ ಮಾಡಬೇಕು ಅಂತಂದರೆ ನೀವು ವೆಬ್ಸೈಟಿಗೆ ಹೋಗಿ ಕಿಶಿಂದ್ರ ಅದನ್ನು ಎಡಿಟ್ ಮಾಡ್ಬೋದು. ಹೊಸದಾಗಿ ಅರ್ಜಿ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇಲ್ಲ. ಇನ್ನೂ ಯಾರು ಹೊಸದಾಗಿ ಸಲ್ಲಿಸಿಲ್ಲ ಅವ್ರು ಮಾತ್ರ ಅರ್ಜಿ ಸಲ್ಲಿಸ್ಬೋದು. ಆಲ್ರೆಡಿ ಹಳೇದಾಗಿ ಮೊನ್ನೆ ಅಕ್ಟೋಬರ್ಲಾಗ ಕರೆದ್ರೆ ಅವಾಗೆಲ್ಲ ಅವಾಗ ಅಪ್ಲಿಕೇಶನ್ ಹಾಕಿದವ್ರು ಮತ್ತೆ ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶ ಇಲ್ಲ. ಏನಾದರೂ ತಿದ್ದುಪಡಿ ಮಾತ್ರ ಮಾಡ್ಬೋದು. ಆನ್ಲೈನ್ ಅರ್ಜಿ ಸಲ್ಲಿಸಲು ಎಡಿಟ್ ಮಾಡಲು ಇಲಾಖೆ ಅಂತರ್ಜಾಲ ಅಂತಂದರೆ ವೆಬ್ಸೈಟ್ನಲ್ಲಿ ನೋಡ್ಬೋದು. ಸರ್ಕಾರಿ ಚಿತ್ರಕಲಾ ಸಂಸ್ಕೃತ ಕಾಲೇಜುಗಳ ಕಾಲೇಜುಗಳಿಗೆ ಸಂಬಂಧಿಸಿದಂತೆ ಪ್ರತ್ಯೇಕ ಅರ್ಜಿಗಳನ್ನು ನಿಗದಿಪಡಿಸಿದ್ದು, ಅದರಂತೆ ಲಭ್ಯವಿರುವ ಪ್ರತ್ಯೇಕ ಆನ್ಲೈನ್ ಅಪ್ಲಿಕೇಶನ್ ಲಿಂಕ್ ಮೂಲಕ ಮಾತ್ರ ಅರ್ಜಿಯನ್ನು ಸಲ್ಲಿಸುವುದು ಅಂತ ಅವ್ರು ಹೇಳಿದ್ದಾರೆ. ನೆಕ್ಸ್ಟ್ ನೋಡಿ ಫ್ರೆಂಡ್, ಆಯ್ಕೆ ಪ್ರಕ್ರಿಯೆ ಹೇಗೆಲ್ಲ ಆಯ್ಕೆ ಪ್ರಕ್ರಿಯೆ ಮಾಡ್ಕೋತಾರೆ ಅಂತಂದ್ರೆ, ಈಗ ಅಭ್ಯರ್ಥಿಯು ಎರಡು ವರ್ಷಗಳಂತಂದರೆ ಏನು ಮಾಸ್ಟರ್ ಡಿಗ್ರಿ ಒಳಗೆ ಏನು ಅವ್ರು ಮಾರ್ಕಸನ್ನು ತೊಗೊಂಡಿರ್ತಾರಲ್ಲ, ಟೋಟಲ್ ಅವರು ಇಪ್ಪತ್ತೈದು ಪರ್ಸೆಂಟೇಜನ್ನು ಅವ್ರು ಹಿಡಿತಾರೆ. ಅಂತಂದರೆ ಅರವತ್ತು ಮಾರ್ಕ್ಸ್ ಅವ್ರು ತೊಗೊಂಡಿದ್ರೆ ಅದಕ್ಕೆ ಹದಿನೈದು ಮಾರ್ಕ್ಸ್ ಕೊಡ್ತಾರೆ.
ಟೋಟಲ್ ಎಷ್ಟು ಅದಾವ ಅಂತಂದ್ರೆ ಡಿಗ್ರಿ ಒಳಗೆ, ಸಾರಿ, ಮಾಸ್ಟರ್ ಡಿಗ್ರಿ ಒಳಗಿಂದ ಇಪ್ಪತ್ತೈದು ಮಾರ್ಕ್ಸ್ ಅವ್ರು ಹಿಡ್ಕೊತಾರೆ. ನೆಕ್ಸ್ಟ್ ಪಿ ಎಚ್ ಡಿಯಲ್ಲಿ ಹದ್ ಹನ್ನೆರಡು ಮಾರ್ಕ್ಸ್ ತೊಗೊಂತಾರೆ. N E T, K SET, S L ಟಿಯಲ್ಲಿ ವಿದ್ಯಾರ್ಹತೆ ಪಡೆದವ್ರಿಗೆ ಒಂಬತ್ತು ಮಾರ್ಕ್ಸ್ ಕೊಡ್ತಾರೆ. ಎಮ್ ಫಿಲ್ ವಿದ್ಯಾರ್ಹತೆ ಎಮ್ ಫಿಲ್ ವಿದ್ಯಾರ್ಹತೆ ಪಡೆದಿದ್ದಲ್ಲಿ ಆರು ಮಾರ್ಕ್ಸ. ಮತ್ತು ಇತರೆ ಸೇವಾ ಅನುಭವದ ಮೇಲೆ ಟೋಟಲ್ ನಲ್ವತ್ತೆಂಟು ಮಾರ್ಕ್ಸ್ ಇದಾವೆ. ವರ್ಷಕ್ಕೆ ಮೂರು ಮಾರ್ಕ್ಸನ್ನು ಕೊಡ್ತಾರೆ. ಟೋಟಲ್ ಹದಿನಾರು ವರ್ಷಗಳಿಗೆ ನಲ್ವತ್ತೆಂಟು ಅಂಕಗಳನ್ನು ಅವರು ನಿಗದಿ ಮಾಡಿದ್ದಾರೆ. ನೆಕ್ಸ್ಟ್ ಇಲ್ಲಿ ವಿಕಲಚೇತನ ಇದ್ದವ್ರಿಗೆ ಏನು ಮಾಡಿದ್ದಾರೆ, ಹತ್ತು ಅಂಕಗಳನ್ನು ನೀಡ್ತಾರೆ ಅವರು. ಇಲ್ಲಿ ಇಂಪಾರ್ಟೆಂಟ್ ಏನು ಹೇಳಿದ್ದಾರೆ ಅಂತಂದ್ರೆ, ಯು ಜಿ ಸಿ ಎರಡು ಸಾವಿರದ ಹದಿನೆಂಟರ ಮಾರ್ಗಸೂಚಿಗಳಲ್ಲಿರುವಂತೆ ಅತಿಥಿ ಉಪನ್ಯಾಸಕರ ಆಯ್ಕೆಗೆ ಅರ್ಜಿ ಸಲ್ಲಿಸಲು ಸ್ನಾತಕೋತ್ತರ ಪದವಿಯಲ್ಲಿ ಶೇಕಡ ಐವತ್ತೈದು ಅಂಕಗಳೊಂದಿಗೆ S C, S T, O B C, ವಿಶೇಷ ಚೇತನರಿಗೆ ಐವತ್ತರಷ್ಟು ಮತ್ತು N E T, S L T S L E T, K SET, P H D ವಿದ್ಯಾರ್ಹತೆಯನ್ನು ಹೊಂದಿರುವುದು ಕಡ್ಡಾಯವಾಗಿರುತ್ತದೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ನೋಡಿ ಫ್ರೆಂಡ್ಸ್. ಅಂದ್ರೆ K SET, NET, P H D ಆದವರು ಕಡ್ಡಾಯವಾಗಿರ್ತೈತಿ. ಅವ್ರು ಮಾತ್ರ ಅಪ್ಲಿಕೇಶನನ್ನು ಸಲ್ಲಿಸ್ಬೋದು. ನಾರ್ಮಲ್ ಪಿ ಜಿ ಆದವ್ರಿಲ್ಲ. ಕಂಪಲ್ಸರಿ ಕ್ವಾಲಿಫೈಯನ್ನು ಹೊಂದಿರಬೇಕು. ಇದ್ರ ಸಲುವಾಗಿನೇ ಒಂದು ಸ್ವಲ್ಪ ಕೋರ್ಟನ್ನು ಮೊನ್ನೆ ಸುಪ್ ಹೈಕೋರ್ಟ್ ಏನು ಮಾಡ್ತು, ಆದೇಶ ನೀಡ್ತು. ಎರಡು ಸಾವಿರದ ಇಪ್ಪತ್ತೈದನೇ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಈಗಾಗಲೇ ಅರ್ಜಿ ಸಲ್ಲಿಸಿರುವ ಅಭ್ಯರ್ಥಿಗಳು, ಇದು ನೋಡ್ರಿ ಗಮನವಿಟ್ಟು, ಗೆಸ್ಟ್ ಫ್ಯಾಕಲ್ಟಿ I D ಮತ್ತು ಒ ಟಿ ಪಿ ಬಳಸಿ ಆನ್ಲೈನ್ ಅರ್ಜಿಗಳನ್ನು ಅಪ್ಡೇಟ್ ಮಾಡುವ ಅವಕಾಶ ಕಲ್ಪಿಸಲಾಗಿರುತ್ತದೆ. ಹೊಸದಾಗಿ ಅರ್ಜಿ ಸಲ್ಲಿಸ ಬಯಸುವ ಆಕ್ಷ ಆಕಾಂಕ್ಷಿಗಳು ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಮೇಲೆ ತಿಳಿಸಿದ ಮಾನದಂಡಗಳನ್ನು ಅನುಸರಿಸಿ ಅಭ್ಯರ್ಥಿಗಳನ್ನು ಅರ್ಜಿಯಲ್ಲಿ ನಮೂದಿಸಿರುವ ವಿದ್ಯಾರ್ಹತೆ ಮತ್ತು ಸೇವಾ ವಿವರಗಳ ಆಧಾರದ ಮೇಲೆ ರಾಜ್ಯ ವ್ಯಾಪ್ತಿ ಮೆರಿಟ್ ಪಟ್ಟಿಯನ್ನು ಅನ್ನು ಪ್ರಕಟಿಸಲಾಗುವುದು. ವಿಷಯವಾರು ಲಭ್ಯವಿರುವ ಕಾರ್ಯಭಾರಕ್ಕನುಗುಣವಾಗಿ ಅಗತ್ಯವಿರುವ ಸಂಖ್ಯೆಯ ಅರ್ಹ ಅಭ್ಯರ್ಥಿಗಳ ತಾತ್ಕಾಲಿಕ ಆಯ್ಕೆ ಪಟ್ಟಿ, ಪ್ರೊವಿಷನಲ್ ಸೆಲೆಕ್ಷನ್ ಲಿಸ್ಟ್ ಅನ್ನು ಪ್ರಕಟಿಸಲಾಗುವುದು ಹಾಗೂ ಆಯ್ಕೆ ಪಟ್ಟಿಯಲ್ಲಿನ ಅಭ್ಯರ್ಥಿಗಳಿಗೆ ಆನ್ಲೈನ್ ಕೌನ್ಸಿಲಿಂಗ್ ಮೂಲಕ ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಳ್ಳಲು ಅವಕಾಶ ಕಲ್ಪಿಸಲಾಗುವುದು. ಎಚ್ ಕೆ ಮೀಸಲಾತಿ ಒಳಗೆ ಯಾರೆಲ್ಲ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿರ್ತಾರಲ್ಲ, ಅಲ್ಲಿ ಲೋಕಲ್ ಇದ್ದವ್ರಿಗೆ ತಗೋತೀವಂತ ಅವ್ರು ಹೇಳಿದ್ದಾರೆ. ಮತ್ತು ಆಯ್ಕೆಯಾಗುವ ಅತಿಥಿ ಉಪನ್ಯಾಸಕರಿಗೆ ಸರ್ಕಾರದ ಆದೇಶ ಸಂಖ್ಯೆ ಇ ಡಿ ಮೂವತ್ತಾರು ಡಿ ಸಿ ಇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇ ಭಾಗ ಒಂದು ದಿನಾಂಕ ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ತಿದ್ದುಪಡಿ ಆದೇಶ ದಿನಾಂಕ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರನ್ವಯ ಅತಿಥಿ ಉಪನ್ಯಾಸಕರಾಗಿ ನಿರ್ವಹಿಸಿ ಕಾರ್ಯಭಾರಕ್ಕೆ ಹಾಗೂ ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಹೊಂದಿದ್ದ ಅರ್ಹತೆಗೆ, ವಿದ್ಯಾರ್ಹತೆ ಅಥವಾ ಸೇವಾವಧಿಯ ಅನುಗುಣವಾಗಿ ಗೌರವಧನವನ್ನು ನೀಡಲಾಗುತ್ತಂತ ಅವರು ಹೇಳಿದ್ದಾರೆ. ಮತ್ತು ಈ ಹಿಂದೆ ಸರ್ಕಾರಿ ಪ್ರಥಮ ದರ್ಜೆಗಳಲ್ಲಿ ಯಾರು ಅತಿಥಿ ಉಪನ್ಯಾಸಕರಿಗೆ ಕೆಲಸ ಮಾಡಿದ್ರಲ್ಲ, ಅವರು ಅಲ್ಲಿ ಪ್ರಿನ್ಸಿಪಾಲರಿಂದ ಸೇವಾ ಪ್ರಮಾಣ ಪತ್ರವನ್ನು ತಗೊಂಡು ನೀವು ಅಟ್ಯಾಚ್ ಮಾಡಬೇಕು ಅಂತ ಅವ್ರು ಹೇಳಿದ್ದಾರೆ. ಮತ್ತು ಅಭ್ಯರ್ಥಿಗಳು ಅತಿಥಿ ಉಪನ್ಯಾಸಕರು ಸರ್ಕಾರಿ ಸೇವಾನುಭವ ಹಾಕಿ ಸೇವಾನುಭವ ಹಾಕಬೇಕು ಅಂತಂದರೆ ನೀವು ಗೋರ್ಮೆಂಟ್ ಡಿಗ್ರಿ ಕಾಲೇಜ್ನೊಳಗೆ ವರ್ಕ್ ಮಾಡಿರ್ಬೇಕು.
ಮತ್ತು ಒಂದು ವಿಷಯಕ್ಕೆ ಒಂದೇ ಅರ್ಜಿಯನ್ನು ಮಾತ್ರ ಸಲ್ಲಿಸುವುದು, ಅದಕ್ಕೆ ಒಂದಕ್ಕಿಂತ ಹೆಚ್ಚು ಅರ್ಜಿಗಳು ಸಲ್ಲಿಸಿದಲ್ಲಿ ಅಂಥ ಅಭ್ಯರ್ಥಿಗಳ ಅರ್ಜಿಗಳನ್ನು ಆಯ್ಕೆಗೆ ಪರಿಗಣಿಸಲಾಗುವುದಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಓಕೆ ಫ್ರೆಂಡ್ಸ್, ಧನ್ಯವಾದಗಳು. ನಮ್ಮ ಚಾನಲ್ಗೆ ಯಾರಾದರೂ ಹೊಸೊಬ್ಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಏನಾದರೂ ಡೌಟ್ಸ್ ಇತ್ತು ನಿಮಗೆ ಅಂತಂದರೆ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಧನ್ಯವಾದಗಳು. ಇಲಾಖೆ ವೆಬ್ಸೈಟ್ನಲ್ಲಿ ಹೋಗಿ ಸಂಪೂರ್ಣವಾಗಿ ಅದನ್ನು ಪಿ ಡಿ ಎಫನ್ನು ಓದಿ ಫ್ರೆಂಡ್ಸ್, ಅಂದಾಗ ಗೊತ್ತಾಗುತ್ತೆ ನಿಮ್ಗೆ ಸರಿಯಾಗಿ. ಧನ್ಯವಾದಗಳು.